Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಇದ್ದೀವಿ ನೋಡಿರಿ ಫ್ರೆಂಡ್ಸ್. ನೀವು ಚಲೋ ಇದ್ದೀರಿ ಅಂತ ಅನ್ಕೋತೀನಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಇವತ್ತು ಶುಕ್ರವಾರ ನೋಡಿರಿ. ಇವತ್ತಿನ ಬ್ಲಾಗ್ ಒಳಗೆ ಏನಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ಶುಕ್ರವಾರ ದಿನ ನೋಡಿರಿ, ಬೆಳಗ್ಗೆ ಎದ್ದು ರಂಗೋಲಿ ಹಾಕ್ಲಿಕತ್ತೀನಿ ರೀ. ಕಸ ಅದೆಲ್ಲ ಹೊಡೆದು ಚಳಿ ಹೊಡೆದೇನಿ ರೀ. ರಂಗೋಲಿ ಹಾಕ್ಲತ್ತೀನಿ. ಯಾರ್ಯಾರು ಹೊಸ್ದಾಗಿದ್ದೀರಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ. ಫ್ರೆಂಡ್ಸ, ನಾನು ದುಕಾನ್ ಸ್ಟಾರ್ಟ್ ಮಾಡ್ದಂದು ನನ್ನ ಬೆಳಗ್ಗೆ ರೂಟೀನ್ ಚೇಂಜ್ ಆಗಿಬಿಟ್ಟದ್ರಿ. ಯಾಕಂದ್ರೆ ಬೆಳಗ್ಗಿನ ಮೊದಲೆಲ್ಲ ಏನೇನೆಲ್ಲ ಮಾಡ್ತಿದ್ದೆಲ್ಲ ಚೇಂಜ್ ಆಗಿಬಿಟ್ಟದೆ. ಅದೇ ಏನಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ ಇವತ್ತು. ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಸಿಂಪಲಾಗಿ ರಂಗೋಲಿ ಹಾಕ್ಲಿಕತ್ತೀನಿ ರೀ. ಇವಾಗ ಒಂದು ಸ್ವಲ್ಪ ಮಳೆ ಬಂದಿಲ್ಲ ಅಂತೇಳಿ ರಂಗೋಲಿ ಹಾಕ್ಲಕ್ಕಾಗ್ಯದ್ರಿ. ಇಲ್ಲ ಅಂದ್ರೆ ಮೊನ್ನೆ ನೀವು ವಿಡಿಯೋದಾಗ ತೋರಿಸಿದ್ನಲ್ಲ ರೀ, ಇಲ್ಲಿ ಫುಲ್ ಎಲ್ಲ ತುಳಸಿನೂ ಮುಳುಗೋಗೈತ್ರಿ. ಅಂಥ ಪರಿ ನೀರು ಬಂದೀವು, ಮಳೆ ಬಂದು ಒಂದು ನಾಲ್ಕು ದಿನ ರೇ ರಂಗೋಲಿ ಅದು ಏನು ಹಾಕಿಲ್ಲ, ಫುಲ್ ಕೆಸರೇ ರೀ. ಇಲ್ಲಿಗೆ ಬರ್ಲಾರ್ದಂಗೆ ಕೆಸರು ಅಂದ್ರೆ ಕೆಸರು, ಹಂಗಾಗಿ ರಂಗೋಲಿನ ಹಾಕಿದಿಲ್ಲ ರೀ. ಇವತ್ತಿಗೆ ಒಂದು ಸ್ವಲ್ಪ ನಾಲ್ಕು ದಿನ ಆಯ್ತು. ಈಗ ಮತ್ತೆ ನಾಲ್ಕು ದಿನ ಮೂರು ನಾಲ್ಕು ದಿನ ಆಯ್ತು ಮಳೆ ಬಂದಿಲ್ಲ ರೀ. ಒಂದು ಸ್ವಲ್ಪ ಒಳಗೆ ಒಣಗ್ದಂಗೆ ಆಗ್ಯದ. ಶುಕ್ರವಾರನೂ ಅದ ಹಾಗೆ ಅಂಥೇಳಿ ಕಸ ಕಸ ಹೊಡೆದು ಚಳಿ ಹೊಡೆದು ರಂಗೋಲಿ ಹಾಕ್ಲಿಕತ್ತೀನಿ ನೋಡಿರಿ ಫ್ರೆಂಡ್ಸ. ಫ್ರೆಂಡ್ಸ್, ಇಲ್ಲಿ ನೀರಿಗೆ ಇಡ್ಲಕತ್ತೀನಿ ನೋಡಿರಿ, ಮೈ ತೊಕ್ಕೊಳಕ್ಕೆ ನೀರು ನೀರಿಟ್ಟು ಮುಂದಿನ ಕೆಲಸ ಮಾಡ್ಕೊತೀನಿ ರೀ. ಯಾಕಂದ್ರೆ ಕಸ ಇದು ಪರ್ಚಿ ಒರ್ಸತನ ಮತ್ತು ನೀರು ಕಾಯ್ತಾವಲ್ಲ ರೀ, ಪಟ್ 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 ಮಾಡ್ಕೋಬೇಕು ರೀ. ಯಾಕಂದ್ರೆ ಹುಡುಗರು ಶಾಲಿಗೆ ಹೋಗ್ತಿರ್ತಾವ, ಜಲ್ದಿ ಮಾಡಿದ್ರೆ ಆತು, ಒಂದು ಸ್ವಲ್ಪ ಲೇಟ್ ಆದ್ರೆ ಭಾಳ ಗಡ್ಬಡ್ ಗಡ್ಬಡ್ ಆಗ್ಬಿಡ್ತದೆ ರೀ ನನಗೆ. ಹಾಗಾಗಿ ಪಟ್ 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 ಮಾಡ್ಕೋಬೇಕು ರೀ. ಇವಾಗಂತ್ರ ಪರ್ಚಿ ಒರ್ಸಕ್ಕೆ ಎಲ್ಲ ತಯಾರು ಮಾಡ್ಕೊಳಕತ್ತೀನಿ ರೀ. ಕಸ ಅದು ಹೊಡೆದೀನಿ ರೀ ಆಲ್ರೆಡಿ. ಇವಾಗ ಬರೀ ಪರ್ಚಿ ಒರ್ಸೋದ್ರಿ. ಯಾಕೆ ಈಗ ಆ ಕಡೆ ಹುಡುಗರು ಮುಕ್ಕೋತಾರೆ ಸೈಡಿಗೆ, ಮತ್ತು ಈ ಕಡೆ ನಾನು ಎಷ್ಟು ಕೊಲೆ ಇರ್ತದೆ ನೋಡಿರಿ ಅಷ್ಟು ಇದು. ಯಾಕಂದ್ರೆ ಶುಕ್ರವಾರದ ದೇವ್ರ ಪೂಜೆಯನ್ನು ಮಾಡ್ಬೇಕಲ್ರಿ. ದಿನಾನೇ ದೇವ್ರ ಪೂಜೆ ಮಾಡ್ತೀನಿ ನಾನು, ದಿನಾನೇ ವರ್ಷದ ರೂಟಿಂಗೇ ರೀ ಇದು. ದಿನ ವರ್ಷ ಮಾಡೇ ಮಾಡ್ತೀನಿ. ಮತ್ತು ಕೆಲಸ ಅದು ಆದ್ಮ್ಯಾಗ ಮತ್ತೊಂದು ಸಲ ಮತ್ತೊಂದು ಸಲ ಪರ್ಶಿ ಒರೆಸ್ತೀನಿ ರೀ. ಇದು ಅಷ್ಟೇ ಸಿಂಪಲ್ಲಾಗಿ ಮಕ್ಕೊಂಡಿರ್ತಾರೆ ಅವ್ರು ಹುಡುಗರು ಆ ಕಡೆ ಸೈಡಿಗೆ. ದೇವ್ರ ಪೂಜೆ ಮಾಡೋದಿರ್ತದೆ ಅಂತ ಹೇಳಿ ಒರ್ಸ್ಕೊತೀನಿ ರೀ. ಉಪ್ಪಿನ ದೀಪ ಹಚ್ಚೋದಿರ್ತಲ್ಲ ರೀ, ಈ ಸಲ ಹಚ್ಚಿಲ್ಲ ರೀ ನಾನು. ಸೊ ಪರ್ಶಿ ಅದು ಒರ್ಸೋದಿತ್ತು, ಹಲ್ಲು ತಿಕ್ಕೊಳಕತ್ತೀನಿ ರೀ. ನನ್ನ ಮಗ ಒಬ್ಬ ಶಾಲಿಗೆ ಹೋಗ್ತಾನೆ, ಅವ ಏಳು ಗಂಟೆಗೆ ಹೋಗ್ತಾನೆ ರೀ ಫ್ರೆಂಡ್ಸ. ಅದಕ್ಕೆ ನಾನು ಪಟ್ ಪಟ್ ತಯಾರಾಗ್ಲಕತ್ತೀನಿ. ವಿಜ್ಜಿ ಇಲ್ಲಿ ಎದ್ದ ನೋಡಿರಿ. ವಿಜ್ಜು ನೋಡ್ರಿ ಇಲ್ಲಿ ಶಾಲಿಗೆ ಹೋಗ್ಲಕ್ಕ ತಯಾರಾಗ ಜಲ್ದಿನೇ ಎದ್ದಾನೆ. ಇವತ್ತು ನಾನೇ ಎಬ್ಬಸ್ತಿದ್ದೆ ದಿನ ಅವನಿಗೆ. ಬಾತ್ರೂಮ್ ಕೂತಾನ್ರಿ, ಮಮ್ಮಿ ಕುಂಡಿ ತೊಳಿ ಅಂತೇಳಿ ನಿಂತಾನ್ರಿ ಇಲ್ಲಿ. ನಾ ಹಲ್ಲು ತಿಕ್ಕೊಳಕತ್ತೀನಿ, ಮೈ ತೊಕ್ಕೊಬೇಕಲ್ರಿ ಈಗ. ಹಂಗೆ ಪಟ್ ಪಟ ತಯಾರಾಗ್ಬೇಕಂತೇಳಿ ನೀರು ಹಾಕೊಳಕತ್ತೀನಿ ನೋಡ್ರಿ ಮೈ ತೊಕ್ಕೊಳಕ್ಕೆ. ಹಲ್ಲದೆಲ್ಲ ತಿಕ್ಕೋದೈತೆ, ಅವನಿಗೇನು ಕುಂಡಿ ತೊಳೆದ್ರಿ. ಅವನು ಒಂದು ಸ್ವಲ್ಪ ಹಲ್ಲು ತಿಕ್ಕೊಂಡ, ನನ್ನ ಜೊತೆನೇ ಅವನೇನು ಮೈ ತೊಳಿಬೇಕಂತೇಳಿ ನೀರು ಹಾಕೊಳಕತ್ತೀನಿ ರೀ. ಅವನೇನು ತೊಳೆದು ಬಿಡ್ತೀನಿ ನನ್ನ ಜೊತೆನೇ. ಜಳಕ ಎಲ್ಲ ಆಯ್ತು ನೋಡಿರಿ ಫ್ರೆಂಡ್ಸ. ಇವಾಗ ದೇವ್ರ ಪೂಜೆ ಮಾಡ್ಬೇಕು ರೀ. ಅದಕ್ಕೆ ತಯಾರಾಗಿನ್ರಿ, ತಲೆ ಅದೇನು ಹಾಕ್ಕೊಂಡೆಲ್ಲ ಈ ಬತ್ತಿದೆಲ್ಲ ಹಚ್ಕೊಂಡು ತಯಾರಾಗಿ ನೋಡಿರಿ. ಇವಾಗ ಟೈಮ್ ಆರು ಆರೂವರೆ ಆಗ್ಲಕತ್ತದ ರೀ. ಪಟ್ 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 ದೇವ್ರ ಪೂಜೆ ಮುಗಿಸ್ಕೊತೀನಿ ರೀ ಫ್ರೆಂಡ್ಸ. ಅವ್ರೇನೋ ಹುಡುಗರು ಮುಕ್ಕೊಂಡಾರ ನೋಡ್ರಿ, ಅವ ಪ್ಯಾಂಟ್ ಹಾಕೊಳಕತ್ತಾನ. ದೇವ್ರ ಪೂಜೆ ಆಯ್ತು ನೋಡಿರಿ ಫ್ರೆಂಡ್ಸ ಸಿಂಪಲ್ಲಾಗಿ. ಇವತ್ತು ಉಪ್ಪಿನ ದೀಪ ಹಚ್ಚಿಲ್ಲ ರೀ. ಯಾಕಂದ್ರೆ ಮೊನ್ನೆ ಪಣತಿ ತೊಗೊಂಡು ಬಂದಿನಲ್ಲ ರೀ, ಆ ಪಣತಿ ಸುದ್ನ ಈಚೆ ಬತ್ತಾ ಒಳ ಮುಕ್ ಮುಕ್ ಮಾಡಿಬಿಟ್ಟದ್ರಿ. ಹಾಗಾಗಿ ಮೊನ್ನೆ ತೊಗೊಂಡು ಬಂದಿದ್ದ, ಬೆಳಗ್ಗೆ ನೋಡ್ದೆ, ಇರ್ಲಿ ಬಿಡು ಒಂದು ಸಲ ಹಚ್ಚಿಲ್ರಿ ಫ್ರೆಂಡ್ಸ, ಬಿಟ್ಟ. ಯಾಕಿರ್ಲಕ್ಕ ಬಿಡು, ಮುಂದಿನ ಸಲ ಹಚ್ಚಿರತ್ತೆ ಅಂತೇಳಿ. ಎಷ್ಟೇ ಮಾಡಿದ್ರು ಈಚೆ ಬರ್ತಾ ಇದನ್ನೇ ಮಾಡಲಾಗ್ಯಾವ್ರಿ ನನಗೆ. ಎಲ್ಲಿ ಇಡ್ಬೇಕು ಅದು ತಿಳಿಯಲಾಗ್ಯದ, ಅದನ್ನು ಮುರಿದು ಬಿಟ್ಟವ್ರಿ. ಅದಕ್ಕೆ ಇವ್ರಿಗೆ ಎಬ್ಬಸ್ರಿ, ಇವಾಗ ಸಾಲಿಗೆ ಹೋಗ್ತಾನಲ್ರಿ ಅವ, ಮತ್ತು ನಾ ಕೆಲ್ಸಕ್ಕೆ ಬೇರೆ ಹೋಗ್ತೀನಿ, ಹೋಗಾರ್ದಾಗೆಲ್ಲ ಸ್ವಚ್ಛ ಮಾಡಿ ಹೋಗ್ಬೇಕಂತೇಳಿ ಅವ್ರಿಗೆ ಎಬ್ಬಸ್ರಿ. ಅವ ಇನ್ನೇನು ಮಕ್ಕೊಂಡಲ್ಲೇ ಮಕ್ಕಳಗತ್ತ ನೋಡಿರಿ. ಅದಾದ್ಮ್ಯಾಗೆಲ್ಲ ಪೂಜೆ ಗೀಜೆ ಆದ್ಮ್ಯಾಗ ಎಲ್ಲ ಕಡೆ ಮಾಡಿದ್ನಲ್ರಿ. ಇವಾಗಂತ್ರ ದುಕಾನ್ ಅವೆಲ್ಲ ಹಚ್ಚಕತ್ತೀನಿ ಸಾಮಾನು. ಅದು ಬಾಕ್ಲೆ ನಮ್ಗೊಂದು ಸ್ಟ್ಯಾಂಡ್ ಇದ್ದಂಗೆ ರೀ ದುಕಾನ್ದು. ಅವೆಲ್ಲ ಹಚ್ಕೊಳತ್ತೀನಿ ರೀ, ಒಂದು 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 ಸಾಮಾನುಗಳು ಹಚ್ಕೊಳಕತ್ತೀನಿ. ಯಜಮಾನ್ರು ಇದ್ರು ಅಂದ್ರೆ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಿದ್ರು ರೀ. ಅವ್ರು ಇಲ್ಲ ಅಲ್ರಿ, ಸೊ ನಾನೇ ಎಲ್ಲ ಹಚ್ಕೊಳಕತ್ತೀನಿ ರೀ. ನಮ್ಮ ಪಿಲ್ಲುನೂ ಹಚ್ತಾಳೆ ರೀ ಅವಾಗವಾಗ, ನಾ ಹಚ್ತೀನಿ ಬಿಡು ಮಮ್ಮಿ ಅಂಥೇಳಿ. ಅವೆಲ್ಲ ರಾತ್ರಿ ತೆಗೆದಿಟ್ಟಿದ್ದು ನೋಡಿರಿ, ಅವೆಲ್ಲ ಓಟು ಹಚ್ಚಿಡ್ಲಕತ್ತೀನಿ ರೀ ಈಗ. ಹಂಗೇನು ನಡಬರ್ಕು ತಲೆ ಇಕ್ಕೊಳಕತ್ತೀನಿ ನೋಡಿರಿ, ಕೆಲ್ಸಿಗೆ ಹೋಗ್ಬೇಕಲ್ರಿ, ಅದಕ್ಕೆ ತಲೆ ಇಕ್ಕೋಬೇಕಂತೇಳಿ ಸಿಂಕೆ ಈ ಕಡೆ ತಲೆ ಇಕ್ಕೊಳಕತ್ತೀನಿ ರೀ ನಾನು. ಕೂದಲೆಲ್ಲ ಉದುರು ಬಿಟ್ಟಾವ್ರಿ ಫ್ರೆಂಡ್ಸ್. ಏನು ಬರೀ ತುರುಬು ಕಟ್ಕೋದು ಒಂದೇ, ಬರೀ ಇಕ್ಕೋದು ತುರುಬು ಕಟ್ಕೋದು ಅಷ್ಟೇ ರೀ. ಎಲ್ಲ ಉದುರು ಬಿಟ್ಟಾವ ನೋಡಿರಿ, ಏನು ಏನಿಲ್ಲ ರೀ. ಎಷ್ಟು ಉದ್ದಿದ್ದು ನಾನು ಈ ಬೋರ್ ನೀರಿಗೆ ಡೈಲಿ ತಲೆ ತೊಕೊಂಡು ತೊಕೊಂಡು ಫುಲ್ ಕೂದಲು ಉದುರು ಬಿಟ್ಟಾವ್ರಿ. ಅದು ನಾಯಿ ಬಾಲ ಆಗ್ಬಿಟ್ಟದ ನನ್ನ ಕೂದಲು. ಸುಮ್ಮನೆ ಇಕ್ಕೊಳ್ಳೋದು ಹಿಂಗೆ ಒಮ್ಮೊಮ್ಮೆ ಹಾಗೆ ಬಿಟ್ಬಿಡ್ತೀನಿ, ಏನು ಮಾಡ್ತೀರಿ ತಲೆ ಖರಾಬಾಗಿ. ಕೂದಲು ನೋಡ್ರಿ ಅಷ್ಟು ಇದಾಗ್ಬಿಟ್ಟಾವ, ಉಚ್ಚಕತ್ತಾವ. ಹಿಂಗೆ ಮಾಡಿದ್ರೆ ಹಿಂಗೆ ಉಚ್ಚಿ ಬಿಡ್ತಾವೆ ರೀ. ಸುಮ್ಮನೆ ಆದಷ್ಟು ಇದು ಮಾಡಿ ತುರುಬು ಕಟ್ಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ್. ಕೆಲ್ಸಿಗೆ ಹೋಗೋದಿರ್ತಲ್ಲ, ಅದಕ್ಕೆ ಆದಷ್ಟು ಕಟ್ಕೊಂಡ್ಬಿಡ್ತೀನಿ ರೀ. ಇವಾಗ ಸ್ಕೂಲಿಗೆ ಹೋಗ್ತಾನಲ್ಲ ರೀ, ಇವ್ನಿಗೆ ತಯಾರು ಮಾಡ್ಲಕತ್ತೀನಿ ರೀ ಪಟ್ ಪಟ್ ಪಟ. ಗಾಡಿಗೆ ಒಂದು ಎಲ್ಲಿ ಇಟ್ಟರು ಅನ್ಸಿದ್ದು ಸಿಗಲ್ಲಾಗಿತ್ತು ಅವ್ರಿಗೆ ಇರ್ಲಕ್ಕಂತೇಳಿ ಇವ್ನಿಗೆ ತಯಾರು ಮಾಡಿಟ್ಟೇನೆ ಹೋಗ್ತೀನಿ ರೀ ನಾ ಕೆಲ್ಸಿಗೆ. ಇಲ್ಲಾಂದ್ರೆ ಮತ್ತು ಇದು ಆಗ್ತದ್ರಿ. ನಾ ಯೋ ಮನೆಯಿಂದ ಏಳು ಗಂಟೆಗೆ ಹೋಗ್ತೀನಿ ರೀ. ಮೊದಲೆಲ್ಲ ಏಳುವರೆಗೆ ಹೋಗ್ತಿದ್ರಿ ಕೆಲ್ಸಿಗೆ, ಎಂಟೂವರೆ ತನಕ ಮನೆಗೆ ಬರ್ತೀವಿ. ಇವಾಗ ಸಹ ಹುಡುಗರು ಶಾಲಿಗೆ ಹೋಗ್ತಾರಲ್ಲ ರೀ, ಅವ್ರಿಗೆ ಬಂದು ಮತ್ತೆ ಅಡುಗೆ ಮಾಡೋದಿರ್ತದೆ. ಅವ್ರು ಹೋಗಾರ್ದ ಮತ್ತು ನಾ ಮನ್ಯಾಗ ಇರ್ಬೇಕು ರೀ, ದುಕಾನ ನೋಡೋರು ನೋಡೋದು ಬೇಕಲ್ಲ ರೀ. ಅದಕ್ಕಾಗಿ ಏಳು ಗಂಟೆಗೆ ಹೋಗ್ಲಕತ್ತೀನಿ ರೀ ನಾನು ಕೆಲ್ಸಿಗೆ. ಅವ್ನಿಗೆ ತಯಾರು ಮಾಡ್ಲಕತ್ತೀನಿ. ಇನ್ನು ತಯಾರು ಮಾಡಿಬಿಟ್ನಂದ್ರೆ ಆಕೆ ಪಿಲ್ಲು ಎಲ್ಲ ಕಳಿಸ್ತಾಳೆ ರೀ ಶಾಲಿಗೆ. ರಿಕ್ಷಾ ಏಳುವರೆಗೆ ಬರ್ತದೆ ರೀ. ನಾ ಮನೆಯಿಂದ ಏಳಕ್ಕೆ ಹೋಗ್ತೀನಿ, ರಿಕ್ಷಾ ಏಳುವರೆಗೆ ಬರ್ತದೆ. ಅದಕ್ಕೆ ಬಿಟ್ನಂದ್ರೆ ಆಕೆ ಎಲ್ಲ ತಯಾರು ಮಾಡ್ಕೊಳ್ಳಿ ಬಿಡ್ತಾಳೆ ರೀ. ಹ್ಞೂ ಸೂಪರ್ ಅಲ್ಲಕತ್ತೀನಿ.
ಫ್ರೆಂಡ್ಸ್, ಊಟ ಮಾಡತ್ತ ನೋಡ್ರಿ. ರಾತ್ರಿಗಿಂದ ಆಲೂಗಡ್ಡೆ ಪಲ್ಯ ಸಾಂಬಾರಿತ್ತು. ನಂಗೆ ಕೆಲ್ಸ ಲೇಟ್ ಆಗ್ತದೆ, ಅಡುಗೆ ಮಾಡಿಲ್ಲ, ಬಂದು ಬಳಕ ಮಾಡ್ತೀನಿ ರೀ. ಊಟ ಮಾಡತ್ತಾನ. ಶಾಲಿಗೆ ಹೋಗ್ತಾನ ಉಂಡು. ಶಾಲಿಗೆ ಗೊತ್ತಿಲ್ಲಪ್ಪ, ಅಳಬೇಡ ನೋಡ. ಎಲ್ಲೂ ಕುಡು ಕುರುಕುರು ಕುಡು ಅನ್ಬೇಡ, ಸುಮ್ಮ ಉಂಡು ಶಾಲಿಗೆ ಹೋಗಿ ನೋಡಿಲ್ಲ, ಹೊಡಿತು ನೋಡ ಬರ್ನಾ. ಅಳದಂದೆ ಅಕ್ಕ ಹೇಳ್ದ ಬಾಯಿ ಇಡ್ತೈತಿ, ಅಳಬೇಡ. ಕೆಲ್ಸಿಗೆ ಹೋಗಿ ಬರ್ತೀನಿ, ಗಿರಾಕಿ ನೋಡ್ಕೊರ್ ಚಂದ. ಹ್ಞೂ ಫ್ರೆಂಡ್ಸ್, ನಿನ್ನೆ ಹೋಮ್ವರ್ಕ್ ಮಾಡ್ಸೀನಿ ರೀ. ಮತ್ತೇನೋ ಬೆಳಗ್ಗೆ ಮೆಸೇಜ್ ಕಳ್ಸ್ಯಾರ ಅವರು, ಹೋಮ್ವರ್ಕ್ ಅದ ಅಂತೇಳಿ ಯಜಮಾನ್ರು ಕಳ್ಸಿದ್ರು. ಅವ್ನಿಗೆ ಮತ್ತೆ ಹೋಮ್ವರ್ಕ್ ಮಾಡ್ಸತ್ ಹೇಳ್ಬಿಟ್ಟು ಹೊಂಟೀನಿ. ಈಗ ಚಂದ ಹೋಮ್ವರ್ಕ್ ಮಾಡಿಸಿ ಎಲ್ಲ ಹೇಳಿನಿಲ್ಲ, ಅದಟ್ಟೆಲ್ಲ ಬರ್ಸೋನ್ ಕೈಲಿ.
ಪೆಹ್ಲಾ
ಹ್ಞೂ ಹ್ಞೂ ಚಿತ್ರ ಇಳಿಸ್ ಮೊದಲು ಅವನಿಗೆ. ಅದು ಅವ್ನಿಗೆ ಯಾವ್ದು ಬರ್ತದೆ ಇಳಿಸ್ ಅಂತೇಳು. ಹಾಂ ಹ್ಞೂ, ನೀನು ಉಂಡು ಅಭ್ಯಾಸ ಮಾಡ.
ಇಂಗ್ಲೀಷ್.
ನಾ ಬರ್ನ, ಅಡುಗೆ ಮಾಡ್ತೀನಿ ಪಿಲ್ಲು ಬರ್ರ, ಮೈಯ ತೊಗೊಳತ್ತೀನಿ ನೀವು. ಹಾಂ, ನಾ ಹೋಗ್ಬರ್ಲಿ, ಲೇಟ್ ಆಗ್ತದೆ ನಂಗೆ. ಗಿರಿಕಿಗಳು ನೋಡ್ಕೊರ. ಆಕಿ ಭಾವನೆ ಏನಾರ ಕೊಟ್ಟಿಲ್ಲಲ್ಲ?
ಬಂದ ಮೇಲೆ ಕೇಳ್ತೀನಿ ಆಕಿ.
ಹ್ಞೂ, ಆಯ್ತು ಆಯ್ತು.
ಒಮ್ಮೆ
ಅಲ್ಲಿ ಹಾಲಿನ ಪ್ಯಾಕೆಟ್ ಅಲ್ಲಿ ಒಳಗೆ ಹೋಗಿ ಖುಲ್ಲ ಅಲ್ಲಿ ಬೇಕಾದ್ರೆ.
ಇಲ್ಲಿ ಬರ್ದೇನಲ್ಲ ಮತ್ತೆ.
ಇನ್ನೊಂದ್ಸಲ ಬರ್ಸು, ಸ್ಮಾಲ ಬಿಗ್ ಎರಡು ಬರ್ಸು. ಈ ಕಡೆ ಬಿಗ್ ಬರ್ಸು, ಈ ಕಡೆ ಸ್ಮಾಲ್ ಬರ್ಸು. ಫಾಸ್ಟ್, ಲೇಟ್ ಮಾಡಬೇಡ.
ಹಾ.
ಹಾಂ ಹಾಂ ಹಾಂ.
ನೀವು ಬಟ್ಟೆ ಹೊರ್ಕೊಡ್ತೀನಿ.
ಫ್ರೆಂಡ್ಸ್, ಇವಾಗ ಕೆಲ್ಸಿಗೆ ಹೊಂಟಿ ನೋಡ್ರಿ. ಸೈಕಲ್ ಒಳಗಿದ್ದಿದ್ದು ಎಲ್ಲ ಹೊರಗೆ ತಗೊಳಕತ್ತೀನಿ ನಾವು. ಲೇಟ್ ಆತ್ರಿ, ಏಳು ಗಂಟೆ ಆಗ್ಲಕ್ಕೆ ಮತ್ತೆ ಹತ್ತು ನಿಮಿಷ ಐತ್ರಿ. ಬರೋಬ್ಬರಿ ಒಂದು ಗಂಟೆ ಆಗ್ತದ. ಅದಕ್ಕೆ ಅವ್ರು ಹೇಳಿ ಮಾಡಿ ಹೊಂಟಿದ್ರು. ಮಮ್ಮಿ ಬಾಯ್ ಮಾಡು ಬಾಯ್ ಮಾಡು ಅನ್ಲಕತ್ತೀನಿ ರೀ. ಆಯ್ತಪ್ಪ ಅಂತ ಹೇಳನ್ರಿ. ಅದು ಕೆಲ್ಸಿಗೆ ಹೋಗಿ ಬರ್ತೀನಿ ರೀ ಫ್ರೆಂಡ್ಸ. ಇವತ್ತಿಂದು ದಿನ ನಿಮ್ಗೆ, ಇವತ್ತಿನ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತು ಊರಿಗೆ ಕೆಲ್ಸಿಗೆ ಹೋಗಿ ಬಂದ್ಮ್ಯಾಗ ಏನೇನಾಯಿತು ಅಂತ ಮುಂದಿನ ವ್ಲಾಗ್ ಒಳಗೆ ಶೇರ್ ಮಾಡ್ಕೋತೀನಿ ರೀ ಫ್ರೆಂಡ್ಸ. ಬಾಯ್ ಫ್ರೆಂಡ್ಸ್, ದೇವರೆಲ್ಲರಿಗೂ ಒಳ್ಳೇದು ಮಾಡಿ. ಬಾಯ್, ಮುಂದಿನ ವ್ಲಾಗ್ ಒಳಗೆ ಸಿಗಮ್ರಿ.